ಎಲ್ಲ ನನ್ನ ಪ್ರೀತಿಯ ದೃಶ್ಯಕಲಾ ಆಸಕ್ತರಲ್ಲಿ ನಮಸ್ಕಾರಗಳು. ನಾನು ಸದಾನಂದ ಸ್ವಾಮಿ. ನಾನಿವತ್ತು ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ಓದ್ತಾ ಇದ್ದೆ. ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮದ ಪ್ರಚಾರಕ್ಕಾಗಿ ಅಮೆರಿಕ, ಇಂಗ್ಲೆಂಡ್, ಹಲವಾರು ಪಾಶ್ಚಾತ್ಯ ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಭೇಟಿ ನೀಡಿದ ಸಂದರ್ಭಗಳಲ್ಲಿ ಪಾಶ್ಚಾತ್ಯ ದೇಶದ ಜನರ ಜೀವನ ಶೈಲಿ, ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಕಲೆ, ಅಲ್ಲಿನ ಹಲವಾರು ವಿಷಯಗಳ ಕುರಿತು ಅಧ್ಯಯನವನ್ನು ನಡೆಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಪಾಶ್ಚಾತ್ಯ ದೇಶದ ಕಲೆ ಹಾಗೂ ಭಾರತ ದೇಶದ ಕಲೆಯ ಕುರಿತು ಹೀಗೆ ಹೇಳಿದ್ದಾರೆ. ಪಾಶ್ಚಾತ್ಯ ದೇಶಗಳಲ್ಲಿ ವಿವಿಧ ವಸ್ತುಗಳ ಛಾಯಾಗ್ರಹಣದ ಪ್ರತಿಯನ್ನು ಕಲಾವಿದ ಮುಂದೆ ಇರಿಸಿಕೊಂಡು ಚಿತ್ರಿಸುತ್ತಾನೆ. ಯಾವಾಗ ಕಲಾವಿದ ಯಂತ್ರದ ಸಹಾಯವನ್ನು ಪಡೆದುಕೊಳ್ಳುತ್ತಾನೋ ಅವಾಗ ಕಲಾವಿದನ ಕಲ್ಪನಾ ಶಕ್ತಿ, ಕಲಾವಿದನ ಭಾವನೆ, ಕಲಾವಿದನ ಸೃಜನಶೀಲತೆಗೆ ಅಲ್ಲಿ ಅವಕಾಶ ಇರುವುದಿಲ್ಲ. ನಮ್ಮ ಭಾರತ ದೇಶದಲ್ಲಿ ನಮ್ಮ ಪೂರ್ವಿಕರು ನಿರ್ಮಿಸಿರುವ ಹಲವಾರು ದೇವಸ್ಥಾನಗಳಲ್ಲಿ ಯಾವುದಾದರೂ ಒಂದು ವಿಗ್ರಹವನ್ನು ನಾವು ನೋಡಿದರೆ ಆ ಒಂದು ವಿಗ್ರಹ ಈ ಒಂದು ಭೌತಿಕ ಪ್ರಪಂಚದಿಂದ ನಮ್ಮನ್ನು ಯಾವುದೋ ಒಂದು ಆದರ್ಶ ಪ್ರಪಂಚಕ್ಕೆ ನಮ್ಮನ್ನು ಒಯ್ಯುವಂಥ ಶಕ್ತಿ ಆ ಒಂದು ವಿಗ್ರಹಕ್ಕೆ ಇರುತ್ತದೆ. ಕಲಾವಿದ ಕಲೆಯಲ್ಲಿ ತನ್ನ ಕಲ್ಪನಾ ಶಕ್ತಿಯನ್ನು, ತನ್ನ ಭಾವನೆಯನ್ನು, ತನ್ನ ಸೃಜನಶೀಲತೆಯನ್ನು ವ್ಯಕ್ತಪಡಿಸಬೇಕೆಂದು ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ. ಧನ್ಯವಾದಗಳು.